ನಮಸ್ಕಾರ, ನನ್ನ ಹೆಸರು ಶಿರಲಿಂಗಾಚಾರ್ಯ ಅಂತ ತಿಳಿಸುತ್ತಾ, ಇವತ್ತ ಶ್ರೀ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ ಆ ಜಗನ್ಮಾತೆಯ ನವರಾತ್ರಿ ಮೊದಲನೇ ದಿನದ ವಿಶೇಷ ಪೂಜೆ ಎಲ್ಲರ ತಯಾರಿ ನಡೀತಾ ಇದೆ. ಬೆಳಗ್ಗೆ ಏಳು ಗಂಟೆಗೆ ಶ್ರೀ ಅಭಿಷೇಕ ಮಾಡಲಾಗುತ್ತದೆ ಅಮ್ಮನವ್ರಿಗೆ. ಅಭಿಷೇಕ ಅಂದಮೇಲೆ ಈ ಘಟ ಸ್ಥಾಪನೆ ಮಾಡಲಾಗುತ್ತದೆ. ಆ ಘಟ ಸ್ಥಾಪನೆ ತಯಾರೆಲ್ಲ ಚೆನ್ನಾಗಿ ಮಾಡಿ ನಿಲ್ಲಿಸಲಾಗಿದೆ. ಮತ್ತೆ ನಂದ ದೀಪಕ್ಕೂ ಏರ್ಪಾಡು ಮಾಡಲಾಗಿದೆ. ಇನ್ನು ಕೆಲವೇ ನಿಮಿಷದಲ್ಲಿ ಈ ನಂದ ದೀಪದ ಒಂದು ಜ್ಯೋತಿ ಬಳಸಲಾಗುತ್ತದೆ. ಒಂದು ಘಟ ಸ್ಥಾಪನೆ ಮಾಡಲಾಗುತ್ತದೆ. ನವರಾತ್ರಿ ಮೊದಲನೇ ದಿನದ ಅಮ್ಮನವರ ಪೂಜೆ ಅಲಂಕಾರವನ್ನು ಮಾಡಲಾಗುತ್ತದೆ. ಮತ್ತೆ ಅಮ್ಮನವರಿಗೆ ಉಡಿ ತುಂಬಲಾಗುತ್ತದೆ. ನವರಾತ್ರಿಯ ಮೊದಲನೇ ಪೂಜೆ. ಶ್ರೀ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ ಆ ಭಗವತಿ ಶ್ರೀ ಜಗನ್ಮಾತೆಗೆ ಎಲ್ಲರೂ ನಮಸ್ಕಾರ ಮಾಡುತ್ತಾ, ಸತತ ಒಂಬತ್ತು ದಿನ ನವರಾತ್ರಿ ದಿನದ ವಿಶೇಷ ದಿನ ಒಂದು ಅಲಂಕಾರ ಪೂಜೆ ಮಾಡಲಾಗುತ್ತದೆ. ಇದು ಮೊದಲನೇ ದಿನದ ಪೂಜೆ ಅಲಂಕಾರ ಆಗಿರುತ್ತದೆ. ಈ ಅಮ್ಮನವ್ರ ದೇವಸ್ಥಾನದಲ್ಲಿ ಮಹಾಶಕ್ತಿ ದೇವತೆಗೆ ಈ ಅಮ್ಮನವರನ್ನು ಒಂಬತ್ತು ದಿನ ಅಭಿಷೇಕ ಮಾಡಲಾಗುತ್ತದೆ. ಮತ್ತೆ ನಂದಾದೀಪವನ್ನು ಪೂಜಿಸುತ್ತಾ ಆರಾಧಿಸುತ್ತಾ ಹೋಗಲಾಗುತ್ತದೆ. ಮತ್ತೆ ಒಂಬತ್ತು ದಿನ ದಿನ ಒಬ್ಬರು ಉಡಿ ತುಂಬ ತುಂಬಲಾಗುತ್ತದೆ. ತುಂಬಿಕೆ ಅಮ್ಮನವ್ರನ್ನ ಪೂಜಿಸಲಾಗುತ್ತದೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೆ ಇಷ್ಟಪಡ್ತಾ ಇದ್ದೀನಿ.
ವರಾಹರೂಪಂ ದೇವವರೀಷ್ಟಂ ವರಾಹರೂಪಂ ದೇವವರೀಷ್ಟಂ ಪರಸ್ಮಿತವದನಂ ವಜ್ರದಂತಧರ ರಕ್ಷಾಕವಚಂ.
ಅಂತ ನವರಾತ್ರಿ ಮೊದಲನೇ ದಿನದ ವಿಶೇಷ ಪೂಜೆ ಮಾಡಲಾಗುತ್ತದೆ. ಆ ತಾಯಿಗೆ ಜೈ ಮಹಂಕಾಳಿ ಎಂದು ಕಮೆಂಟ್ ಹಾಕಿ, ಲೈಕ್ ಮಾಡಿ, ಪ್ರತಿಯೊಬ್ಬರಿಗೆ ಶೇರ್ ಮಾಡಿ ಅಂತ ತಿಳಿಸುತ್ತಾ ಜೈ ಕಾಳಿಕಮ್ಮ.
ನನ್ನ ದಿನ ಶುರು ಆಗೋದೇ ನನ್ನ ತಾಯಿ ನೋಡಿದ ಮೇಲೆ ನಾನು.
ನೋವಿಗೆ ಮೊದಲ ಔಷಧಿ ಅಮ್ಮ ಅನ್ನೋ ಕೂಗೆ.
ಕಂದನ ಮೊದಲ ಆಸೆಗೆ ತಾಯಿ ನಾಂದಿಯಂತೆ.
ಮೊದಲಿಗೆ ಮೊದಲ
ದುರ್ಗಿಯು ನೀನೇ, ಚಂಡಿಯು ನೀನೇ, ಕಾಳಿಯು ನೀನೇ ದುಷ್ಟರಿಗೆ, ಗೌರಿಯು ನೀನೇ, ಶಂಕರಿ ನೀನೇ. ಮಹಿಮೆ ಅರಿತವರಿಲ್ಲ, ನಿನ್ನ ನಾಮ ಮರೆತವರಿಲ್ಲ, ನಿನ್ನ ಅಂತರಂಗದ ಮಹಿಮೆ ತಿಳಿದವರು ಇಲ್ಲವೇ ಇಲ್ಲ.
ನೀನೆನೆದರೆ ಕಕ್ಕಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ.